ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಪಟ್ಟಣದ ಡಾಕ್ಟರ್ ಪ್ರಭಾಕರ್ ಕೋರೆ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಬ್ಯಾಂಕ್ ಶಾಖೆಯ ಹದಿಮೂರನೇ ವರ್ಷದ ವಾರ್ಷಿಕೋತ್ಸವ ಮಹಾಲಕ್ಷ್ಮೀ ಪೂಜೆಯೊಂದಿಗೆ ಶನಿವಾರ ದಿನಾಂಕ ಇಪ್ಪತ್ತರಂದು ಜರುಗಿತು.
ಓಂ ಶಿವ ಶಿವ ಶಂಭೋರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮೋ ದ್ವಿತೀಯ ಪರಾರ್ಧೆ ಚತುರಃ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮ ಪಾದ್ಯ ಜಂಬೂದ್ವೀಪ ಭರತವರ್ಷ ಭರತಖಂಡೆ. ಓಂ ಪರಮಾನಂದ ಭೂತಾತ್ವಂ ವಿಮಲಮೂರ್ತಯೇ ಸಾಂಗೋಪಾಂಗಂ ಸ್ನಾನಂ ಕರೀರಮೇ ಶ್ರೀ ಸಾಮಾಯ ಮಹಾಶುದ್ಧೋದಕೇನ ಸ್ನಾಪಯಾಮಿ. ಹರಃ ಓಂ ಅನಾದಿ ಶಾಶ್ವತಂ ಶಾಂತಂ ಚೈತನ್ಯಂ ಚಿದ್ರೂಪಕಂ ಚಿದಂಗಂ ಶಿವಾಕಾರಂ ಚಿದ್ವಸ್ತು ನಿಮಧಾರಣಂ ಶ್ರೀ ಸಾಮಾಯ ಮಹಾಭಸ್ಮಂ ಧಾರಯಾಮಿ. ಹರಃ ಓಂ ಪರಮಾನಂದ ಸೌರಭ್ಯ ಪರಿಪೂರ್ಣ ದಿಗಂತರಂ ಗೃಹಾಣ ಕೃಪಯಾ ಪರಮೇಶ್ವರ ಶ್ರೀ ಸಾಮಾಯ ಮಹಾಮಯ ಮಹಾದೀಪಂ ದರ್ಶಯಾಮಿ.
ಶಾಖಾ ಉಪಾಧ್ಯಕ್ಷರಾದ ಬಸವರಾಜ್ ತಟವಾಟಿ ಮಾತನಾಡಿ, ಈ ಭಾಗದಲ್ಲಿ ನಮ್ಮ ಸಂಸ್ಥೆಯ ಗ್ರಾಹಕರಿಗೆ ಉತ್ತಮ ಸೇವೆ ಸಲ್ಲಿಸುತ್ತಾ ಬೇರೆಯವರಿಗೆ ಮಾದರಿಯಾಗಿದೆ ಎಂದು ಹೇಳಿದರು.
ಬೈಲಹೊಂಗಲ ಬ್ರಾಂಚದ ಹದಿಮೂರನೇ ವರ್ಷದ ಪೂಜಾ ಸಮಾರಂಭ ಕಾರ್ಯಕ್ರಮದಲ್ಲಿ ನಮ್ಮ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಇದನ್ನು ಸ್ಥಾಪಿಸಿ ಸಸ ಮೂವತ್ತೈದು ವರ್ಷಗಳಾದವು. ಅವರು ಮಾಡಿದಂತಹ ಕಾರ್ಯದಿಂದ ಇವತ್ತ ಎಲ್ಲ ಕಡೆ ಬ್ರಾಂಚ್ಗಳಾಗಿ ಇವತ್ತ ಐವತ್ತೈದು ಬ್ರಾಂಚ್ಗಳು ನಮ್ಮ ಸೊಸೈಟಿಯಿಂದ ನಡೀತಾ ಇದ್ದಾವೆ. ಮತ್ತು ಈಗ ನಮ್ಮ ಕ್ರೆಡಿಟ್ ಸೊಸೈಟಿಯಿಂದ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯ ಅಲ್ಲದೆ ಇನ್ನೂ ಬಹು ರಾಜ್ಯಗಳ ಶಾಖೆಗಳನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಇವತ್ತ ಗೋವಾದಲ್ಲಿ ಆಗಲಿ, ಮಹಾರಾಷ್ಟ್ರದಲ್ಲಿ ಆಗಲಿ ಸಾಕಷ್ಟು ಪ್ರಮಾಣದೊಳಗೆ ಅವರ ಬ್ರಾಂಚಿಗೆ ಸಲುವಾಗಿ ಅಲ್ಲಿ ಮಂದಿ ಆ, ಎಲ್ಲರೂ ಪ್ರಯತ್ನ ಪಟ್ಟಾರ. ಅದರ ಪ್ರಕಾರ ಅವರು ಈಗ ಬಹುರಾಜ್ಯದ ಸೊಸೈಟಿ ಅಂತ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಮಾಡಿದ್ದಾರೆ. ಅದು ಈ ಕೆಲವೇ ದಿವಸಗಳಲ್ಲಿ ಮಹಾರಾಷ್ಟ್ರ ಮತ್ತು ಗೋವಾದಲ್ಲಿಯೂ ಪ್ರಾರಂಭ ಆಗ್ತವೆ. ಈಗಾಗಲೇ ಬೆಂಗಳೂರು ಹಿಡ್ಕೊಂಡು ದಾವಣಗೆರೆ, ಶಿವಮೊಗ್ಗ ಮತ್ತು ನಮ್ಮ ಉತ್ತರ ಕರ್ನಾಟಕದ ಭಾಗದೊಳಗೆ ಸಹ ಎಲ್ಲಾ ಕಡೆನೂ ಬ್ರಾಂಚ್ ಆಗಿದಾವ. ಈಗ ಅದು ಬಹಳ ಪ್ರಗತಿ ಒಳಗೆ ಬಂದು ಇವತ್ತ ನಮ್ಮ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಮಾಡುತ್ತಾ ಇರುವಂತಹ ಕಾರ್ಯಗಳನ್ನು ನೋಡಿ ಕೆಎಲ್ಇ ಸಂಸ್ಥೆಯ ಇವತ್ತು ನಾಲ್ಕುನೂರ ಹತ್ತು ಸಂಸ್ಥೆಗಳನ್ನು ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ನಮ್ಮ ಕ್ರೆಡಿಟ್ ಸೊಸೈಟಿ ಬಹಳ ಪ್ರಗತಿ ಒಳಗೆ ಬಂದು ಈಗಾಗಲೇ ಅವರು ಶುಗರ್ ಫ್ಯಾಕ್ಟರಿಗಳು ಅವರ ಅಣ್ಣನವರಾದ ಚಿದಾನಂದ ಕೋರೆ ಅವರು ಸ್ಥಾಪನಾ ಮಾಡಿದಂತ ಚಿಕ್ಕೋಡಿ ದೂದ್ಗಂಗಾ ಇದ್ದದ್ದು ಇವತ್ತು ಚಿದಾನಂದ ಕೋರೆ ಸಹಕಾರಿ ಸೊಸೈಟಿ ಸಕ್ಕರೆ ಕಾರ್ಖಾನೆ ಹಾಗೂ ಶಿವಶಕ್ತಿ ಕಾರ್ಖಾನೆ ಹಾಗೂ ಈಗ ನಮ್ಮ ಬೈಲಹೊಂಗಲದ ಸಮೀಪ ನಾಲ್ಕು ಕಿಲೋಮೀಟರ್ದಲ್ಲಿ ಇರುವಂತ ಮರಕುಂಬಿ ಗ್ರಾಮೀಣ ಮಟ್ಟದೊಳಗೆ ಇವತ್ತು ಪ್ರಾರಂಭ ಮಾಡಿ ಎರಡನೇ ವರ್ಷದೊಳಗೆ ಅಗದಿ ಪ್ರಗತಿ ಒಳಗೆ ನಡೆಸುವಂತ ಶುಗರ್ ಫ್ಯಾಕ್ಟರಿ ಮಾಡಿ ಇವತ್ತು ನಮ್ಮ ಬೈಲಹೊಂಗಲ ಬ್ರಾಂಚಿಕ್ಕ ಹಾಗೂ ಎಂ ಕೆ ಹುಬ್ಬಳ್ಳಿ, ಕಿತ್ತೂರು ಬ್ರಾಂಚ್ಗಳಿಗೆ ಕಬ್ಬಿನ ಬಿಲ್ಗಳನ್ನು ರೈತರಿಗೆ ಈಗಾಗಲೇ ಅವರು ಕೊಡ್ತಾ ಇದ್ದಾರೆ. ಅಂದ್ರೆ ನಮ್ಮ ಕ್ರೆಡಿಟ್ ಸೊಸೈಟಿ ಜೊತೆಗೆ ಅವರು ದೇಶದ ಉನ್ನತ ಸ್- ಸ್ಥಾನಗಳ ವಹಿಸಿ ತಮ್ಮ ಪ್ರಗತಿಯನ್ನು ಬೆಳೆಸಿದ್ದಾರೆ. ಅದೇ ಪ್ರಕಾರ ಈಗ ನಮ್ಮ ಪ್ರಭಾಕರ್ ಕೋರೆ ಕ್ರೆಡಿಟ್ ಸೊಸೈಟಿ ಬೈಲಹೊಂಗಲ ಶಾಖೆ ಏನೈತೆ, ಇದು ನಲ್ವತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಐತಿ. ಮತ್ತ ನಲ್ವತ್ತು ಕೋಟಿ ರೂಪಾಯಿ ಇಟ್ಟಿದ್ರೆ ಈಗ ನ- ಮೊನ್ನೆ ಏಪ್ರಿಲ್ ಅಂದ್ರೆ ಈಗಾಗಲೇ ಮಾರ್ಚ್ ಮಟನು ಮೂವತ್ತೈದು ಲಕ್ಷ ಪ್ರಾಫಿಟ್ ಆಗಿತ್ತು. ಈ ವರ್ಷ ಏಪ್ರಿಲ್ದಿಂದ ಈ ಡಿಸೆಂಬರ್ ಒಳಗ ಒಂದ್ ಲಕ್ಷ ಎಪ್ಪತ್ತೆರಡು ಲಕ್ಷ ಎಪ್ಪತ್ತೆರಡು ಸಾವಿರದ ಚಿಲ್ಲರ್ ಪ್ರಾಫಿಟ್ ಆಗೈತಿ. ಇನ್ನು ಮಾರ್ಚಿಕ್ ಅಂತಂದ್ರ ಇದು ಮತ್ತು ಹೋದ ವರ್ಷಕ್ಕಿಂತಾನು ಹೆಚ್ಚಿಗೆ ಪ್ರಾಫಿಟ್ ಆಕತಿ. ಮತ್ತ ದುಡಿಯುವ ಬಂಡವಾಳ ಹದಿನೈದು ನೂರು ಕೋಟಿ ಐತಿ. ಇವತ್ತು ನಮ್ಮ ಈ ಬೈಲಹೊಂಗಲ್ ಬ್ರಾಂಚ್ ದೊಳಗಡೆ ಅಷ್ಟೇ ಹದಿನೈದು ನೂರು ಕೋಟಿ ಐತಿ. ಮತ್ತೆ ಬಹುರಾಜ್ಯದೊಳಗೆ ಆಗೋದ್ರಿಂದ ಈ ಸೊಸೈಟಿ ಬಹಳ ಉನ್ನತ ಮಟ್ಟಕ್ಕೆ ಹೋಗ್ತತಿ. ನಮ್ಮ ರಾಜ್ಯದ ಎಲ್ಲಾ ಸಹಕಾರಿ ಇವರು ಅದಕ್ಕೆ ಪ್ರಶಸ್ತಿಗಳನ್ನು ಸಹಿತ ಸಾಕಷ್ಟು ಕೊಟ್ಟರು. ಅವನ್ನೆಲ್ಲ ನಮ್ಮ ಪುರ- ಕೋರೆ ಅವರಾತಿ ಅವರ ಜೊತೆಯಾಗಿ ಅವರ ಮಗನಾದ ಅಮಿತ್ ಕೋರೆ ಹಾಗೂ ಅವರ ಮಗಳಾದಂತ ಪ್ರೀತಿ ದೊಡವಾಡ ಅವರು ಈ ಸೊಸೈಟಿ ಸಲುವಾಗಿ ತಮ್ಮ ಹಗಲಿರುಳು ದುಡಿತಾ ಇದ್ದಾರೆ. ಅವರಾದರೂ ತಮ್ಮ ಜೀವನವನ್ನು ತ- ಸಾರ್ವಜನಿಕವಾಗಿಯೇ ಮುಡುಪಾಗಿ ಇಟ್ಕೊಂಡರು. ಇವತ್ತು ಅವರಾದರೂ ಈ ಸೊಸೈಟಿಯನ್ನ ಬಹುರಾಜ್ಯಕ್ಕೆ ಮಾಡುವುದರೊಳಗೆ ಪ್ರಮುಖ ಪಾತ್ರ ವಹಿಸಿದರು. ಇವತ್ತು ನಾನು ಇದನ್ನು ಹೇಳಲಿಕ್ಕೆ ಬಹಳ ಆನಂದ ಅನಿಸುತ್ತದೆ. ಅದೇ ಪ್ರಕಾರ ನಮ್ಮ ಬ್ರಾಂಚಿನ ನಿರ್ದೇಶಕರಾದಂಥ ಸೋಮಶೇಖರ್ ತುರ್ಮುರೆ ಅವರು ಹಾಗೂ ಸೋಮೇಶ್ವರ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದಂಥ ಶ್ರೀಶೈಲ್ ಶರಣಪ್ಪನವರು ಹಾಗೂ ನಮ್ಮ ಕೋರೆ ಕ್ರೆಡಿಟ್ ಸೊಸೈಟಿಯ ಕಾರ್ಯದರ್ಶಿಯಾದಂಥ ಉದಯ್ ಹವಾಲ್ದಾರ್ ಅವರು ಹಾಗೂ ನಮ್ಮ ಬೈಲಹೊಂಗಲದ ಗಣ್ಯ ಮನೆತನದವರಾದಂಥ ನಂದು ಬೋಡ್ಕಿ ಅವರೇ ಹಾಗೂ ನಮ್ಮ ರಾಜಗೋಳಿ ಪ್ರೆಸ್ ಅವರು ಸಹಿತ ಈ ಸೊಸೈಟಿ ಸಲುವಾಗಿ ಸ್ಟಾರ್ಟ್ ಆದಾಗ ಅವರು ಈ ಸೊಸೈಟಿಗೆ ತಮ್ಮ ಸೇವೆ ಸಲ್ಲಿಸಿದ್ದಾರೆ. ಅವರು ಇವತ್ತು ರಾಜ್ಯದೊಳಗ ಪ್ರಶಸ್ತಿ ತಗೊಂಡ ಗೋವಾದೊಳಗೆ ಮೊನ್ನೆ ಅವರು ಸ್ವೀಕಾರ ಮಾಡಿದರು. ಅಂದ್ರೆ ಈ ನಮ್ಮ ಕ್ರೆಡಿಟ್ ಸೊಸೈಟಿ ಏನೈತಿ, ಇದರಿಂದ ಜನರಿಗೆ ಬಹಳ ಮಂದಿ ಉಪಯೋಗ ಆಗೈತಿ. ಮತ್ತ ಇದರಿಂದ ಎಷ್ಟೋ ಮಂದಿಗೆ ನಿರುದ್ಯೋಗಿ ಇದ್ದವರಿಗೆ ಉದ್ಯೋಗದೊಳಗೆ ಬಂದರು. ಅವರೆಲ್ಲರೂ ಕರ್ಕೊಂಡ ನಮ್ಮ ಚೇರ್ಮನ್ ಬಹಳ ಇದನ್ನ ಬೆಳೆಸ್ತಾ ಇದ್ದಾರೆ. ಮತ್ತ ನಿರುದ್ಯೋಗಿಗೆ ಸಾಕಷ್ಟು ಅನುಕೂಲ ಆಗೈತೆ ಅಂತ ಹೇಳಿ ಇವತ್ತು ನನ್ನ ಇಲ್ಲಿ ಕರೆದ ಎರಡು ಮಾತು ನೀವು ಕೇಳಿದ್ದಕ್ಕೆ ನಿಮಗೆ ತುಂಬಾ ಆಭಾರಿ ಆಗಿದ್ದೇನೆ. ತ- ತಮ್ಮ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಪ್ರಭಾಕರ್ ಕೋರೆ ಸೊಸೈಟಿ.
ಹಾಗೂ ಇದೇ ಸಂದರ್ಭದಲ್ಲಿ ಬೈಲಹೊಂಗಲದ ಪತ್ರಕರ್ತರಾದ ಶ್ರೀ ಮಹಾಂತೇಶ್ ರಾಜಗೋಳಿ ಅವರಿಗೆ ರಾಷ್ಟ್ರೀಯ ಮಾಧ್ಯಮ ರತ್ನ ಪ್ರಶಸ್ತಿ ಪಡೆದ ಹಿನ್ನೆಲೆಯಲ್ಲಿ ಬ್ಯಾಂಕಿನ ವತಿಯಿಂದ ಎಲ್ಲರೂ ಸೇರಿ ಸತ್ಕರಿಸಿದರು.
ಈ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಕೇಂದ್ರ ಕಚೇರಿಯ ವ್ಯವಸ್ಥಾಪಕರಾದ ಡಿಎಸ್ ಕರೋಶಿ, ಶಾಖಾ ವ್ಯವಸ್ಥಾಪಕರಾದ ಉದಯ್ ಹವಾಲ್ದಾರ್, ಉದ್ಯಮಿಯಾದ ರಾಜಣ್ಣ ಸಂಗೊಳ್ಳಿ, ನಿರ್ದೇಶಕರಾದ ಮಹಂತೇಶ್ ಕೋಟ್ಗಿ, ಸೋಮಶೇಖರ್ ತುರ್ಮುರಿ, ಸೋಮೇಶ್ವರ್ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾದ ಶ್ರೀಶೈಲ್ ಶರಣಪ್ಪನವರ್ ಹಾಗೂ ಚಂದ್ರಶೇಖರ್ ಸೌದತ್ತಿ, ನಾಗಪ್ಪ ಬೋಡ್ಕಿ, ಅರುಣ್ ಕರಡಿಗುದ್ದಿ, ಎನ್ ಬಿ ತೋಟಗಿ, ಪ್ರಸಾದ್ ಹಿರೇಮಠ್, ನಾಗಪ್ಪ ಕೋಟ್ಗಾರ್, ಈಶ್ವರ್ ಜತ್ತಿ ಹಾಗೂ ಇನ್ನೂ ಅನೇಕ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.